ಹಾಯ್, ಹಲೋ, ನಮಸ್ತೆ, welcome to my vlog. ನಾವಿವತ್ತು ಬಂದು ಪಾಪುಗೆ ಝೂ ತೋರ್ಸೋಣ ಅಂತ ಝೂಗೆ ಬಂದಿದ್ದೀವಿ. ಹಸ್ಬೆಂಡ್ ಟಿಕೆಟ್ ತರಕ್ಕೆ ಹೋಗ್ತಿದ್ದಾರೆ. ಟಿಕೆಟ್ ತಂದ ತಕ್ಷಣ ಪಾಪುನ ಕರ್ಕೊಂಡು ಝೂ ತೋರ್ಸೋಕೆ ಹೋಗ್ತಾ ಇದ್ದೀವಿ ಇವಾಗ. ಪಾಪು ಅಂತೂ ತುಂಬ ಎಕ್ಸೈಟ್ ಆಗಿದ್ಲು ಝೂಗೆ ಹೋಗೋಕ್ಕೆ. ತುಂಬ ಇಷ್ಟ ಅವಳಿಗೆ ಪ್ರಾಣಿಗಳೆಲ್ಲ ನೋಡೋದು ಅಂದರೆ. ಅದಕ್ಕೋಸ್ಕರನೇ ಹಸ್ಬೆಂಡ್ಗೆ ಹಿಂಸೆ ಮಾಡಿ ಕರ್ಕೊಬಂದಿದ್ದೀನಿ. ಇವಾಗ ನೋಡಬೇಕು ಹೇಗೆ ರಿಯಾಕ್ಟ್ ಮಾಡ್ತಾಳೆ ಪಾಪು ಅಂತ. ಇವಾಗ ಸ್ಟಾರ್ಟಿಂಗ್ ಬಂದು ಬರ್ಡ್ಸ್ ನೋಡೋಣ ಅಂತ ಹೋಗಿದ್ವಿ. ತುಂಬ ಬರ್ಡ್ಸ್ ಇತ್ತು, ಬಟ್ ನಾವು ಆಫ್ಟರ್ನೂನ್ ಹೋಗಿದ್ರಿಂದ ತುಂಬ ಬಿಸಿಲು ಇತ್ತು. ಅದರಿಂದ ಎಲ್ಲ ಸ್ವಲ್ಪ ಹಿಂದೆ ಹೋಗ್ಬಿಟ್ಟಿದ್ವು ಬರ್ಡ್ಸ್ ಎಲ್ಲ. ಹಾಗೆ ಪಾಪು ನೋಡ್ತಾ ಇದ್ಲು, ಬರ್ಡ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇದ್ಲು. ಅವಳಿಗೆ ತುಂಬ ಇಷ್ಟ ಆ್ಯಕ್ಚುಲಿ ಬರ್ಡ್ಸ್, ಪ್ರಾಣಿಗಳೆಲ್ಲ ನೋಡೋದು ಅಂದರೆ. ಅದಕ್ಕೋಸ್ಕರನೇ ಕರ್ಕೊಂಡು ಬಂದ್ವಿ. ಟ್ರೈ ಮಾಡ್ತಾ ಇದ್ವಿ ಕರ್ಕೊಂಡು ಬರಬೇಕು ಅಂತ, ಬಟ್ ಆಗಿರಲಿಲ್ಲ. ಇವಾಗ ಹೇಗೋ ಟೈಮ್ ಮಾಡಿಕೊಂಡು, ಹಸ್ಬೆಂಡ್ ಕೂಡ ಫ್ರೀ ಇರಲಿಲ್ಲ, ಅದರಿಂದ ಬರೋಕ್ಕಾಗ್ತಿರ್ಲಿಲ್ಲ. ಇವತ್ತು ಫ್ರೀ ಮಾಡ್ಕೊಂಡು ಕರ್ಕೊಂಡು ಬಂದ್ವಿ. ನೋಡ್ತಾ ಇದ್ದಾಳೆ ಬರ್ಡ್ಸ್ನ, ಅವಳೇ ಹುಡುಕಿ ಮಾತಾಡಿಸ್ತಾ ಇದ್ದಾಳೆ. ಹಾಗೆ ನೋಡ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಬಟ್ ಆ್ಯಕ್ಚುಲಿ ಬರ್ಡ್ಸೇ ಜಾಸ್ತಿ ಇದೆ ಝೂ ಒಳಗೆ. ಹಾಗೇನೆ ಪಾಪುಗೆ ಅನಿಮಲ್ ಡ್ರೆಸ್ ವೇರ್ ಮಾಡಿರೋದ್ರಿಂದ ಎಲ್ಲ ಜನ ಎಲ್ಲ ಬಂದು ಮಾತಾಡಿಸ್ತಾ ಇದ್ರು. ಅವಳು ಎಲ್ಲೋದ್ರೂ ಹೀಗೆ ಬಂದು ಎಲ್ಲ ಮಾತಾಡಿಸ್ತಾ ಇರ್ತಾರೆ, ತುಂಬ ಇಷ್ಟಪಡ್ತಾರೆ ಅವಳನ್ನ. ನಮಗೂ ನೋಡಿ ಖುಷಿ ಆಗುತ್ತೆ ಈ ಥರ ಎಲ್ಲ ಜನ ರಿಯಾಕ್ಟ್ ಮಾಡೋದನ್ನ ನೋಡಿ. ನಾವು ಅನಿಮಲ್ ಡ್ರೆಸ್ ಹಾಕಿರೋದ್ರಿಂದ ಎಲ್ಲ ಅಟ್ರಾಕ್ಟ್ ಆಗ್ತಾ ಇದ್ರು, ಅವಳನ್ನೇ ನೋಡ್ತಾ ಇದ್ರು. ಮತ್ತೆ ಬೇಗ ಗುರುತಿಡಿತಾ ಇದ್ರು ಅವಳನ್ನ ಝೂಲಿ. ತುಂಬಾನೇ ಓಡಾಡಿದಾಳೆ ಮತ್ತೆ ಅವಳು ಬರ್ತಾನೆ ಇರ್ಲಿಲ್ಲ.
Is gorilla. ಇಲ್ಲೇ ಒಂದು ಪ್ರಾಣಿ ಇದೆ, ಅದ್ರ ಝೂಗ್ ಬಂದಿದೀವಿ ನಾವು ನೋಡಕ್ಕೆ. ಇಲ್ಲ ಏಳು.
ನೋಡಿ, ಬರ್ಡ್ಸ್ ಎಲ್ಲ ಹಿಂದೆ ಹೋಗಿದೆ. ಆಫ್ಟರ್ನೂನ್ ಆಗಿರೋದ್ರಿಂದ ತುಂಬಾ ಬಿಸಿಲಿತ್ತು, ನಮ್ಗೇನೆ ಓಡಾಡಕ್ ಆಗ್ತಾ ಇರ್ಲಿಲ್ಲ. ಆದ್ರೂನು ಪಾಪುಗೋಸ್ಕರ ಅಂತ ಬಿಸಿಲಲ್ಲೇ ಹೋಗ್ತಾ ಇದ್ವಿ. ನಮ್ಗೇನೆ ಬಿಸಿಲಲ್ಲಿ ಸುಸ್ತಾಗ್ತಾ ಇತ್ತು, ಬಟ್ ಅವಳಿಗಾಗ್ತಾ ಇರ್ಲಿಲ್ಲ. ಇನ್ನೂ ಎಂಜಾಯ್ ಮಾಡ್ತಾ ಇದ್ಲು. ಇನ್ನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಅವಳು ಬರ್ತಾನೆ ಇರ್ಲಿಲ್ಲ. ಅಲ್ಲೇ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಿಂತ್ಕೊಂಡು ನೋಡ್ತಾ ಇದ್ಲು ಗುಡ್ಡುಮ.
ಹೇಯ್, ಹೊಡಿತೀನಿ.
ಐಶು.
ಚಿರತೆ ನೋಡೋಣ ಅಂತ ಹೋದ್ವಿ, ಬಟ್ ಮೊದಲೇ ಹೇಳ್ದಾಗೆ ಬಿಸಿಲು ತುಂಬ ಇದ್ದಿದ್ರಿಂದ ಮಲ್ಕೊಬಿಟ್ಟಿತ್ತು ಚಿರತೆ. ತುಂಬ ಹಿಂದೆ ಹೋಗಿ ಮಲ್ಕೊಬಿಟ್ಟಿತ್ತು, ಕಾಣಿಸ್ತಾನೆ ಇರಲಿಲ್ಲ. ನಾವು ಹೇಗೋ ನೋಡಿದ್ವಿ, ಬಟ್ ಪಾಪುಗೆ ಕಾಣಿಸ್ಲಿಲ್ಲ. ಈ ಕಡೆ ಸೈಡಿನ ನೋಡೋಣ ಅಂತ ಬಂದ್ವಿ, ಅಲ್ಲೂ ಕಾಣಿಸ್ಲಿಲ್ಲ. ಸರಿ ಬಿಡು ಮುಂದೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ. ನೋಡಬೇಕು ನೆಕ್ಸ್ಟು ಚಿರತೆ ಇವಾಗಾದರೂ ಕಾಣಿಸುತ್ತೆ ಅಂತ ಸ್ವಲ್ಪ ಮುಂದೆ ಹೋದ್ವಿ, ಬಟ್ ಅವಾಗಲೂ ಕಾಣಿಸ್ಲಿಲ್ಲ. ಸರಿ ಬಿಡು ಮುಂದೆ ಹೋಗೋಣ ಅಂತ ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ಮೇ ಬಿ ಮಂಕೀಸ್ ಇರ್ಬೋದು. ಇಲ್ಲಿ so many types of monkeys ಇದೆ. ನೋಡಬೇಕು ಇವಾಗ ಯಾವ್ದು ಸಿಗುತ್ತೆ ಅಂತ. ಈ ಮಂಕಿ ನೇಮ್ ಬಂದು ಗೊತ್ತಿಲ್ಲ ನನಗೆ, ನೋಡಬೇಕು, ನೆನಪಾಗ್ತಾ ಇಲ್ಲ ಆ್ಯಕ್ಚುಲಿ.
ಐಶು ನೋಡು ನಿನ್
ನಾವು ಬಂದು ಸೋ ಮೆನಿ ಟೈಮ್ಸ್ ಬಂದಿದ್ದೀವಿ ಝೂಗೆ, ಬಟ್ ಗುಡ್ಡುಮಾಗೆ ತೋರಿಸ್ಬೇಕು ಅಂತ ಕರ್ಕೊಂಡು ಬಂದಿದ್ವಿ.
ಕರಿ ಬಿಡು.
ಒಂದೊಂದು ಪ್ರಾಣಿನೂ ನೋಡಿ ಕೂಡ ಅವಳು ತುಂಬ ಎಕ್ಸೈಟ್ ಆಗ್ತಾ ಇದ್ಲು ಗುಡ್ಡುಮ, ತುಂಬ ಖುಷಿನೂ ಪಡ್ತಾ ಇದ್ಲು.
ಇದು ನೋಡಿ, ಇದು ಸೇಮ್ ನಮ್ಮ ಅಕ್ಕ ತರಾನೇ ಐತೆ. ಐಶು ತರ ಇದೆ.
ಬಾ,
ಅಯ್ಯೋ ಪಾಪ, ಅದೇ ಹಾಕತೈತಿ ಇವತ್ತು. ಇವತ್ತು
ಇವತ್ತು ಒಂದು ಚಿಂಪಾಂಜಿ ನೋಡ್ದು, ಅದೇ ಕರಿ ಚಿಂಪಾಂಜಿ.
ನಾವು ಝೂಗ್ ಬಂದಿದ್ದೀವಿ. ತುಂಬಾ ಪ್ರಾಣಿಗಳಿದೆ, ಬಟ್
ನಮ್ ಜೊತೆ ಒಂದು ಚಿಂಪಾಂಜಿ ಬಂದಿದೆ.
ಸೇಮ್ ಸ್ವಲ್ಪ ನಮ್ ತರಾನೇ ಐತೆ.
ಅರ್ಧ ಪ್ರಾಣಿ ಇಲ್ಲ ನೋಡಿ. ನನ್ನ ತಂಗಿ ಥರನೇ ಆಲ್ಮೋಸ್ಟ್ ಎಲ್ಲ ಪ್ರಾಣಿ ಇದೆ. ಆ್ಯಕ್ಚುಲಿ ಟೈಗರ್ನ ನೋಡೋಕ್ಕಂತೂ ಒಂದು ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಟೈಗರ್ ಕೂಡ ಹೋಗಿ ಹಿಂದೆ ಮಲ್ಕೊಬಿಟ್ಟಿತ್ತು. ಬಟ್ ವೈಟ್ ಟೈಗರ್ನ ನೋಡಿ ಬ್ರೌನ್ ಟೈಗರ್ ಕೂಡ ಬಂತು. ಅದರಿಂದ ಎರಡೂ ಒಟ್ಟಿಗೆ ನೋಡೋಕ್ಕಾಯ್ತು. ನೆಕ್ಸ್ಟು ಮುಂದೆ ಇನ್ನೂ ತುಂಬ ಅನಿಮಲ್ಸ್ ಇದೆ, ನೋಡಬೇಕು. ಇನ್ನು ಗುಡ್ಡು ಮಗಂತೂ ಸುಸ್ತೇ ಆಗಿಲ್ಲ, ತುಂಬ ಓಡಾಡ್ತಿದ್ಲು, ನಮ್ಮನ್ನೇ ಬಿಟ್ಟು ಓಡ್ತಾ ಇದ್ಲು ಮುಂದೆ. ನೋಡಿ ನೀವೇ ಎಷ್ಟು ಚೂಟಿ ಇದ್ದಾಳೆ ಗುಡ್ಡುಮ ಅಂತ. ನೆಕ್ಸ್ಟ್ ಈಗ ಲಯನ್ನ ನೋಡೋಣ ಅಂತ ಬಂದ್ವಿ, ಬಟ್ ಇದು ಬಂದು ಗರ್ಲ್ ಲಯನ್ ಅನ್ಸುತ್ತೆ, ಬಾಯ್ ಲಯನ್ ಕಾಣಿಸ್ಲಿಲ್ಲ.
ಬೇಗ ಗುಡ್ಡು.
ಅದರಿಂದ ಯಾವ್ದು ಕಾಣಿಸ್ತೋ ಅದೇ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಗುಡ್ಡುಮಾಗೆ ಸ್ವಲ್ಪ ಕಾಲು ನೋವಾಗಿದ್ರಿಂದ ಆಯುಷ್ ಎತ್ಕೊಂಡು ಬರ್ತಾ ಇದ್ದಾಳೆ. ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕೂತಿದ್ವಿ. ಬಟ್ ನಮಗೆ ರೆಸ್ಟ್ ಮಾಡಬೇಕು ಅಂದ್ರೆ ಗುಡ್ಡುಮಾಗೆ ರೆಸ್ಟ್ ಮಾಡೋದು ಇಷ್ಟ ಇಲ್ಲ, ಅವಳು ಓಡಾಡ್ತಾ ಇರ್ಬೇಕು ಯಾವಾಗಲೂ. ಅಲ್ಲಿ ಚಿಂಪಾಂಜಿ ನೋಡಿ, ಸ್ಟ್ಯಾಚು ನೋಡಿ ಕರೀತಾ ಇದ್ದಾಳೆ ಚಿಂಪಾಂಜಿನ. ಇವಾಗ ನೆಕ್ಸ್ಟ್ ಚಿಂಪಾಂಜಿನ ತೋರ್ಸೋಣ ಅಂತಾನೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ನೋಡೋಣ. ನಮಗೂ ಕೂಡ ರೆಸ್ಟ್ ಮಾಡಕ್ ಬಿಡ್ತಾ ಇಲ್ಲ ಗುಡ್ಡು, ಸುಮ್ಮನೆ ಓಡ್ತಾ ಇದ್ದಾಳೆ ಅವಳು. ಝೂನ ನೋಡಿ ತುಂಬಾ ಖುಷಿ ಆಗ್ಬಿಟ್ಟಿದೆ ಅವಳಿಗೆ, ತುಂಬಾ ಎಕ್ಸೈಟ್ ಆಗಿದ್ದಾಳೆ ಗುಡ್ಡುಮ. ಓಡ್ತಾ ಇದ್ಲು ತುಂಬಾ, ಸಿಗ್ತಾನೆ ಇರ್ಲಿಲ್ಲ. ನನ್ಗೂ ಸಿಗ್ತಾ ಇರ್ಲಿಲ್ಲ, ಅವ್ರ ಡ್ಯಾಡಿಗೂ ಸಿಗ್ತಾ ಇರ್ಲಿಲ್ಲ. ಅವಳೊಬ್ಳೆ ಓಡಾಡ್ತಾ ಇದ್ಲು. ಈಗ ಗೋರಿಲ್ಲ ನೋಡೋಕ್ ಬಂದಿದೀವಿ ನೋಡಿ. ಪ್ರತಿಯೊಂದು ಪ್ರಾಣಿನೂ ನೋಡಿ ಗುಡ್ಡುಮ ತುಂಬಾ ಎಕ್ಸೈಟ್ ಆಗ್ತಾ ಇದ್ಲು. ಅಲ್ಲೇ ಟೆನ್ ಮಿನಿಟ್ಸ್ ನಿಂತ್ಕೊಂಡು ನೋಡ್ತಾ ಇದ್ಲು ಒಂದೊಂದು ಅನಿಮಲ್ನು ಕೂಡ. ತುಂಬಾ ಎಕ್ಸೈಟ್ ಆಗಿದ್ಲು ಗುಡ್ಡುಮ. ಗೋರಿಲ್ಲ ನೋಡ್ತಾ ಇದ್ದಾಳೆ. ಇದು ಮಂಕೀಸ್, ಮೊದಲೇ ಹೇಳಿದಾಗೆ ಸೋ ಮೆನಿ ಟೈಪ್ಸ್ ಮಂಕೀಸ್ ಇದೆ, ಬಟ್ ನೇಮ್ಸ್ ಗೊತ್ತಿಲ್ಲ ನನಗೆ. ಮಂಕಿ ಅಂತ ಮಾತ್ರ ಗೊತ್ತು. ಹಾಗೆ ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ ನಾವು ಕೂಡ. ನೋಡಿ ಗೋರಿಲ್ಲ ಲಂಚ್ ಮಾಡ್ತಾ ಇದೆ. ಈಗ ನೆಕ್ಸ್ಟ್ ನೋಡ್ಬೇಕು ಮುಂದೆ ಏನ್ ಸಿಗುತ್ತೆ ಅಂತ. ಆ್ಯಕ್ಚುಲಿ ತುಂಬ ಅನಿಮಲ್ಸ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ತುಂಬ ಬಿಸಿಲಿದ್ದಿದ್ರಿಂದ ಎಲ್ಲ ಪ್ರಾಣಿಗಳು ಮಲ್ಕೊಬಿಟ್ಟಿತ್ತು. ಎಷ್ಟಾಗುತ್ತೋ ಅಷ್ಟು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಕರಡಿ ನೋಡಿದ್ವಿ ಸ್ವಲ್ಪ ಹೊತ್ತು, ಹಾಗೇನೆ ಮುಂದೆ ಹೋಗ್ತಾ ಇದ್ವಿ. ಜಿಂಕೆಗಳನ್ನ ನೋಡಿದ್ವಿ, ಆಲ್ಮೋಸ್ಟ್ ಅಲ್ಲೇ ಇದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಜಿಂಕೆಸ್ ಇದೆ, ಮೊದಲಿಂದಾನೂ ಇತ್ತು, ಈಗಲೂ ತುಂಬಾ ಜಿಂಕೆಸ್ ಇದೆ. ಅದನ್ನ ಗುಡ್ಡಮ್ಮ ನೋಡ್ತಾ ಇದ್ಲು. ಹಾಗೆ ಕಾಡೆಮ್ಮೆ ಕೂಡ ಒಂದೇ ಒಂದು ಫುಲ್ ಹತ್ರ ಬಂದಿ ಹತ್ರ ಬಂದಿರೋದ್ರಿಂದ ಅದನ್ನು ನೋಡ್ತಾ ಇದ್ಲು ಗುಡ್ಡಮ್ಮ.
ನೋಡಿಕೊಂಡು ಮುಂದೆ ನೆಕ್ಸ್ಟ್ ಹೋಗೋಣ ಅಂತ ಬಂದ್ವಿ. ಇವಾಗ ನಾವು ಬಂದಿರೋದು ಗುಡ್ಡುಮ ಫೇವ್ರೆಟ್ ಎಲಿಫೆಂಟ್ ನೋಡೋಣ ಅಂತ. ಆ್ಯಕ್ಚುಲಿ ಅವಳಿಗೆ ಎಲಿಫೆಂಟ್ ತೋರಿಸ್ತೀವಿ ಅಂತಲೇ ಹೇಳಿ ಝೂಗೆ ಕರ್ಕೊಂಡು ಬಂದಿದ್ದು. ಬಂದ್ಲು, ಬಟ್ ಎಲಿಫೆಂಟ್ ಕೂಡ ತುಂಬ ಹಿಂದೆ ಇದ್ವು. ಯಾವುದೂ ಅನಿಮಲ್ ತುಂಬ ಹತ್ರದಿಂದ ನೋಡೋಕ್ಕಾಗಲಿಲ್ಲ. ಗುಡ್ಡುಮ ಎಲ್ಲಿ ಎಷ್ಟು ದೂರದಿಂದ ಕಾಣಿಸ್ತಾ ಇದೆ ಅದನ್ನೇ ನೋಡಿದ್ಲು. ಇದು ಒಂದು ಎಲಿಫೆಂಟ್ ಮಾತ್ರ ತುಂಬ ಹತ್ರ ಬಂದಿತ್ತು. ಅದರಿಂದ ಸ್ವಲ್ಪ ಟೈಮ್ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ಲು. ನೆಕ್ಸ್ಟು ನೆಕ್ಸ್ಟ್ ಹೋಗೋಣ ಅಂತ ಹೋದ್ವಿ. ಎನಿಮಲ್ ನೇಮ್ ಬಂದು ನನಗೆ ಗೊತ್ತಿಲ್ಲ. ನೆಕ್ಸ್ಟು ಕರಡಿ ನೋಡಿಕೊಂಡು ಮತ್ತೆ ಎಲಿಫೆಂಟ್ ತುಂಬ ಹತ್ರ ಬಂದಿರೋದ್ರಿಂದ ಅದನ್ನು ನೋಡಿಕೊಂಡು ಸ್ನೇಕ್ಸ್ ಹತ್ರ ಹೋದ್ವಿ. ಸ್ನೇಕ್ಸು ಕೂಡ ಬಿಸಿಲಿದ್ದಿರೋದ್ರಿಂದ ನಿದ್ದೆ ಮಾಡ್ತಾ ಇದ್ವು ಅನ್ಸುತ್ತೆ, ಎಲ್ಲ ಬಾಕ್ಸ್ ಒಳಗಡೆ ಇದ್ವು. ಅದನ್ನೇ ನೋಡಿಕೊಂಡು ಸ್ವಲ್ಪ ಸ್ನೇಕ್ಸ್ ಮಾತ್ರ ಟ್ರೀ ಮೇಲಿತ್ತು, ಅದನ್ನು ಗುಡ್ಡಕ್ಕೆ ತೋರಿಸ್ಕೊಂಡು ನೆಕ್ಸ್ಟು ಕ್ರೊಕೊಡೈಲ್ನೂ ನೋಡಿಕೊಂಡು ಬಂದ್ವಿ. ಇವಾಗ ಸ್ವಲ್ಪ ಜಾಸ್ತಿ ಇದೆ. ಜಿರಾಫೆನೂ ನೋಡಿಕೊಂಡು ಹಾಗೆ ಸ್ವಲ್ಪ ಹೈಟ್ ಎಲ್ಲ ಚೆಕ್ ಮಾಡಿಕೊಂಡು ಬಂದ್ವಿ. ನೋಡಿ, ಹೀಗಿತ್ತು ನಮ್ಮ ಒನ್ ಡೇ
ಇವತ್ತು ಬಂದು ನಾವು ಝೂಗ್ ಬಂದಿದ್ವಿ, ಎಲ್ಲ ನೋಡಿದ್ವಿ ಪ್ರಾಣಿ. ಇವಾಗ ಹೊರಟಿದ್ವಿ. ಐಶು ಮಾತ್ರ ಫುಲ್ ಸುಸ್ತಾಗ್ಬಿಟ್ಟಿದ್ದಾಳೆ. ಸೊ ಅದರಿಂದ ಬೇಗ ಮನೆಗೆ ಹೋಗ್ತಾ ಇದ್ವಿ. ಹಾಯ್ ಗಾಯ್ಸ್, ಇವತ್ತು ಝೂಗ್ ಬಂದಿದ್ವಿ, ಮುಗೀತು ಝೂ ಎಲ್ಲ ನೋಡಿ ಇವಾಗ ಮನೆಗೆ ಹೊರಟಿದೀವಿ.
ವ್ಲಾಗ್ ಹೇಗಿತ್ತು ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ.